Hello, hi, ನಮಸ್ಕಾರ ಎಲ್ರಿಗೂ. ಪಾರ್ಟ್ ಒನ್ ಮುಗಿಸ್ಕೊಂಡು ಪಾರ್ಟ್ ಟೂಗೋಸ್ಕರ ಇಲ್ಲಿ ಬಂದಿರುವಂಥ ಎಲ್ಲ ನನ್ನ ಮುದ್ದು ವೀಕ್ಷಕರಿಗೆ ಸ್ವಾಗತ, ಸುಸ್ವಾಗತ. ಸೊ ಈಗ ನೀವೇನು ನೋಡ್ತಾ ಇದ್ದೀರಾ, ನಾನು ಹೇಳಿದ್ದೆ ಶಿವಮೊಗ್ಗದಿಂದ ನಾವು ಬೆಳಗ್ಗೆ ಏಳು ಗಂಟೆ ಬಸ್ಸಿಗೆ ಬಿಟ್ಟು ಹೊರಟ್ವಿ. ಆದರೆ ಎಲ್ಲಿಗೆ ಹೋದ್ವಿ, ಏನು ಮಾಡಿದ್ವಿ ಅಂತ ಮುಂದಿನ ವ್ಲಾಗಲ್ಲಿ ತೋರಿಸ್ತೀನಿ ಅಂತ. ಸೊ ನಾವು ಅಲ್ಲಿಂದ ಸೀದಾ ಹೊರಟಿದ್ದೆ ಶೃಂಗೇರಿಗೆ. ಬೆಳಗಿನ ಜಾವ ಏಳು ಗಂಟೆಗೆ ಬಿಟ್ಟರೆ ನಾವು ಸುಮಾರು ಒಂಬತ್ತುವರೆ ಅಷ್ಟೊತ್ತಿಗೆ ಶೃಂಗೇರಿಗೆ ಬಂದು ತಲುಪಿದ್ವಿ. ಶೃಂಗೇರಿ ಅಬ್ಬಾ, ತಾಯಿ ಶಾರದಾಂಬೆ ಅಬ್ಬಬ್ಬ, ಅಂಥ ಅದ್ಭುತವಾದಂಥ ಸ್ಥಳ ಅಂತಲೇ ಹೇಳ್ಬೋದು. ಸೊ ಫಸ್ಟ್ ನಾವು ಶೃಂಗೇರಿಗೆ ಬಂದು ಇಳ್ಕೊಂಡಿದ್ದು ಒಂಬತ್ತುವರೆ ಆಗಿತ್ತು. ನಾನು ಮುಂಚೆನೇ ಆನ್ಲೈನಲ್ಲಿ ರೂಮ್ ಬುಕ್ ಮಾಡಿದ್ರಿಂದ ನಮಗೆ ರೂಮ್ ಹುಡುಕುವಂತಹ ಯಾವುದೇ ರೀತಿ ಸಮಸ್ಯೆ ಇರಲಿಲ್ಲ. ಕ್ವಿಕ್ಕಾಗಿ ನಾವು ರೂಮಿಗೆ ಹೋಗಿ ಫ್ರೆಶ್ ಅಪ್ ಆಗಿ ಎಲ್ಲ ರೆಡಿಯಾಗಿ ಮತ್ತು then ನಾವು ವಾಪಸ್ ದೇವಸ್ಥಾನಕ್ಕೆ ಬರೋಷ್ಟೊತ್ತಿಗೆ ಸುಮಾರು ಒಂದು ಹನ್ನೊಂದು ಗಂಟೆ ಹಂಗೆ ಆಗಿತ್ತು. ಸೊ ಇವತ್ತಿನ ವ್ಲಾಗಲ್ಲಿ ನಾನು ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಶೃಂಗೇರಿ ಬಗ್ಗೆ ಡೀಟೇಲಾಗಿ ಹೇಳಲಿಕ್ಕೆ ತೋರಿಸೋಣ ಅಂತ ಹೊರಟಿದ್ದೀನಿ. ಬನ್ನಿ ಹಾಗಾದರೆ ವ್ಲಾಗ್ ನೋಡ್ಕೊಂಬರಕ್ಕೆ ನೀವು ರೆಡಿ ಅಲ್ವಾ? ಶೃಂಗೇರಿಗೆ ಸ್ವಾಗತ. ಸೊ ಶಿವಮೊಗ್ಗದಿಂದ ಶೃಂಗೇರಿ ಕೇವಲ ಎರಡು ಗಂಟೆ ಜರ್ನಿ. ಆದರೆ ಆ ಘಾಟ್ ಸೆಕ್ಷನಲ್ಲಿ ಹೋಗೋಷ್ಟೊತ್ತಿಗೆ ಅಬ್ಬಬ್ಬಬ್ಬ ತಲೆ ಗಿರ್ರನ್ನತ್ತೆ. ಸೊ ಬಂದು ಇಳ್ಕೊಂಡ ತಕ್ಷಣ ಫಸ್ಟ್ ಫೇಮಸ್ ಆದಂಥ ಮಾರುತಿ ಟಿಫನ್ ಸೆಂಟರ್ಗೆ ನಾವು ಹೋದ್ವಿ. ಫ್ರೆಂಡ್ಸ್, ಇದು ಬಂದು ದೇವಸ್ಥಾನದಿಂದ ಕೇವಲ ಒಂದು ಐದು ನಿಮಿಷ ನಡ್ಕೊಂಡು ಹೋದ್ರೆ ಆಯಿತು, ನಿಮ್ಗೆ ಈ ಹೋಟೆಲ್ ಸಿಗುತ್ತೆ. ಸೊ ಏನಕ್ಕೆ ಇದನ್ನೆಲ್ಲ ಪ್ರಿಫರ್ ಮಾಡ್ತಾರೆ ಈ ಹೋಟೆಲ್, ಆಲ್ಮೋಸ್ಟ್ ಆಲ್ ಎಲ್ಲ ಯೂಟ್ಯೂಬರ್ಸ್ ಏನಕ್ಕೆ ಹೇಳ್ತಾರೆ ಅಂತ ನಾನು ಅಲ್ಲಿಗೆ ಹೋಗಿದ್ದು. ಬಟ್ ಏನು ಅಂದರೆ, ಹಳೇ ಮಾರುತಿ ಸೆಂಟರ್ಗಿಂತ ಈಗ ಕರೆಂಟ್ಲಿ ಇರುವಂಥ ಮಾರುತಿ ಸೆಂಟರ್ ಸ್ವಲ್ಪ ರೂಮ್ ಚೇಂಜ್ ಮಾಡಿದ್ದಾರೆ, ಅಂದರೆ ಬಿಲ್ಡಿಂಗ್ ಚೇಂಜ್ ಮಾಡಿದ್ದಾರೆ. ಆದರೆ ವ್ಯವಸ್ಥೆ ಮಾತ್ರ ಸೇಮ್ ಇದೆ. ಸೊ ಮುಂಚೆ ಎಲ್ಲ ಹತ್ತು ರೂಪಾಯಿ ಒಂದು ಇಡ್ಲಿ, ಹತ್ತು ರೂಪಾಯಿ ವಡ, ಹತ್ತು ರೂಪಾಯಿ ಪೂರಿ ಅಂತ ಇತ್ತಂತೆ. ಟೀ ಕಾಫಿ ನೀವೇನೇ ತೊಗೊಂಡ್ರು ಹತ್ತು ರೂಪಾಯಿ. ಆದರೆ ಇವತ್ತಿಗೆ ನೀವು ಏನೇ ತೊಗೊಂಡ್ರು ಈಚ್ ಐಟಮ್ ಹದಿನೈದು ರೂಪಾಯಿ ಅಂತ ಹೇಳ್ಬೋದು. ಬಟ್ ಏನು ಸ್ಪೆಷಾಲಿಟಿ ಅಂದರೆ ನಿಮಗೆ ಹೋಮ್ಲಿ ಫೀಲ್ ಆಗುತ್ತೆ. ಈ ರೀತಿ ಕೆಳಗೆ ಕೂಡಿಸ್ಬಿಟ್ಟು ಬಾಳೆ ಎಲೆ ಮೇಲೆ ನೀವು ಎಷ್ಟು ಕೇಳ್ತಿರೋ ಏನು ಕೇಳ್ತಿರೋ ಅದನ್ನು ಹಾಕ್ತಾರೆ. ಕೆಳಗೆ ಕೂತ್ಕೊಳ್ಳಿಕ್ಕೆ ಆಗಲ್ಲ ಅಂತಂದರೆ ನಿಮಗೆ ಟೇಬಲ್ ಸಿಸ್ಟಮ್ ಕೂಡ ಇರುತ್ತೆ. ಏನು ಸ್ಪೆಷಾಲಿಟಿ ಇವ್ರದ್ದು ಅಂತ ಅಂದರೆ, ಇವರು ಇಲ್ಲಿ ಲೆಕ್ಕ ಇಟ್ಕೊಳ್ಳಲ್ಲ. ಇವ್ರು ಯಾವುದೇ ರೀತಿ ನಾವೇನು ತಿಂದ್ವಿ ಅಂತ ಇಟ್ಕೊಳ್ಳಲ್ಲ. ನಾವೇ ತಿಳ್ಕೊಂಡು ಹೋಗಬೇಕಾದ್ರೆ ಕರೆಕ್ಟ್ ಲೆಕ್ಕ ಕೊಟ್ಟು ದುಡ್ಡು ಕೊಟ್ಟು ಹೋಗಬೇಕು. ಇದು ಸ್ಪೆಷಲ್, ತಿಂದ ಮೇಲೆ ದುಡ್ಡು ಕೊಡುವಂಥದ್ದು. ಆದರೆ taste wise out of ten ನಾನು ಒಂದು eight or seven point five ಅಂತಲೇ ಹೇಳ್ಬೋದು. ತುಂಬಾ ಎಕ್ಸ್ಟ್ರಾಡಿನರಿ ಆಗಿತ್ತು ಅಂತ ಏನಿಲ್ಲ, ಬಟ್ ಬೆಸ್ಟ್ ಫುಡ್ ಅಂತಲೇ ಹೇಳ್ಬೋದು. ಡೈಜೆಷನ್ ಕೂಡ ಆರಾಮ್ಸೆ ಆಗುತ್ತೆ ಎಲ್ಲರಿಗೂ, ಆ ರೀತಿಯಾದಂಥ ಫುಡ್ ಇದು. ಸೊ ನಿಮಗೆ ಇಡ್ಲಿ, ಚಟ್ನಿ, ಸಾಂಬಾರು ಕೊಡ್ತಾರೆ. ಇಲ್ಲ ಪೂರಿ ತಿಂತೀರಾ ಅಂದರೆ ಪೂರಿಗೆ ಸಾಗು ಕೂಡ ಕೊಡ್ತಾರೆ. ಅದು ಒಂದು ದೇವಸ್ಥಾನದಿಂದ ಜಸ್ಟ್ ಒಂದು ಫೈವ್ ಮಿನಿಟ್ಸ್ ವಾಕಬಲ್ ಡಿಸ್ಟೆನ್ಸಲ್ಲೇ ಇದೆ ಮಾರುತಿ ಟಿಫನ್ ಸೆಂಟರ್ ಅಂತ. ಅದನ್ನು ಮುಗಿಸ್ಕೊಂಡು ನಾವು ದೇವಸ್ಥಾನಕ್ಕೆ ಹೊರಟ್ವಿ. ಇಲ್ಲಿ ನೀವೇನು ನೋಡ್ತಾ ಇದ್ದೀರಲ್ಲ ರೈಟ್ ಸೈಡಲ್ಲಿ, ಇಲ್ಲಿ ನಿಮ್ಮ ರೂಮ್ ಕನ್ಫರ್ಮೇಷನ್ನ ಮಾಡ್ಕೋಬೇಕು. ಸೊ ರೂಮ್ ಕನ್ಫರ್ಮೇಷನ್ ಇಲ್ಲಿ ಫೆಸಿಲಿಟೇಷನ್ ಸೆಂಟರ್ ಅಂತ ಇದೆ. ಸೊ ಇಲ್ಲಿ ನೀವು ರೂಮ್ ಕನ್ಫರ್ಮೇಷನ್ ಮಾಡಿಕೊಂಡ್ರೆ ನಿಮಗೆ ಕೀ ಕೊಡ್ತಾರೆ ಮತ್ತು ಸ್ಲಿಪ್ ಕೊಡ್ತಾರೆ. ನಾನು ರೂಮ್ ಬುಕ್ ಮಾಡಿದ್ದು ಜಸ್ಟ್ ದೇವಸ್ಥಾನದ ಆಪೋಸಿಟ್ ಇದ್ದಂಥ ಭಾರತೀ ತೀರ್ಥ ಕೃಪಾ ಅನ್ನುವಂಥ ಒಂದು ರೂಮ್ ಅಥವಾ ಬಿಲ್ಡಿಂಗ್ ಏನಿದೆ ಇದು ನೋಡಿ ತೋರಿಸ್ತಾ ಇದ್ದೀನಲ್ವ, ಈ ಬಿಲ್ಡಿಂಗ್ ನಾನು ರೂಮ್ ಬುಕ್ ಮಾಡಿದ್ದು. Just per day four hundred rupees. ಇದು ಮಠದ್ದೇ ಆಗಿರೋದ್ರಿಂದ ಫೋರ್ ಹಂಡ್ರೆಡ್ ರುಪೀಸು. ನೀವು ಪ್ರೈವೇಟ್ ಯಾವುದೇ ಹೋದ್ರೂ ಸುಮಾರು ಕಾಸ್ಟ್ಲಿನೇ ಆಗುತ್ತೆ ಅಂತಲೇ ಹೇಳ್ಬೋದು. Thousand five hundred, two thousand, three thousand ಹೀಗೆಲ್ಲ ಇದೆ. ಬಟ್ ಮಠದ್ದೇ ಆಗಿರೋದ್ರಿಂದ ನಿಮಗೆ ನಾನ್ನೂರು ರೂಪಾಯಿಗೆ ಕೊಡ್ತಾರೆ. ಎರಡು ಮಂಚ ಇರುತ್ತೆ, ಒಂದು ಎಕ್ಸ್ಟ್ರಾ ಚಾಪೆ ದಿಂಬು ಎಲ್ಲ ಕೊಟ್ಟಿರ್ತಾರೆ. ತುಂಬ ವಿಶಾಲವಾದಂಥ ರೂಮು. ಬಟ್ ನಾನು ರೂಮಿಲ್ಲಿ ವೀಡಿಯೋನ ಮಾಡ್ಕೊಂಡಿಲ್ಲ. ನನ್ನ ರೂಮಿಂದ ಆಪೋಸಿಟ್ ಏನಿದೆ ಅದೇ ದೇವಸ್ಥಾನ, ಅಷ್ಟು ವಾಕಬಲ್ ಡಿಸ್ಟೆನ್ಸಲ್ಲೇ ನಾವು ರೂಮ್ನ ಮಾಡ್ಕೊಂಡಿದ್ದು. ರೂಮ್ ಫೆಸಿಲಿಟಿ ಹೇಳಬೇಕಂದ್ರೆ ತುಂಬ ಚೆನ್ನಾಗಿತ್ತು. ಟ್ವೆಂಟಿ ಫೋರ್ ಅವರ್ಸ್ ನಿಮಗೆ ಹಾಟ್ ವಾಟರ್ ವ್ಯವಸ್ಥೆನೂ ಇತ್ತು. ಸೊ ಅಲ್ಲಿಂದ ನಾವು ರೂಮಲ್ಲೆಲ್ಲ ಫ್ರೆಶ್ ಆಗಿ ಬ್ಯಾಗ್ಗಳನ್ನೆಲ್ಲ ಇಟ್ಟು ಟಿಫಿನ್ ಮಾಡಿ ಆ ನಂತರ ನಾವು ದೇವಸ್ಥಾನಕ್ಕೆ ಹೊರಟ್ವಿ. ಸೊ ನೀವೀಗೇನು ನೋಡ್ತಾ ಇದ್ದೀರಲ್ಲ, ಇದು ಮೇನ್ ದ್ವಾರ ಬಾಗಿಲು, ಅಂದರೆ ದೇವಸ್ಥಾನದ ಮೇನ್ ಗೋಪುರ ಏನಿದೆ ಇದು ಶೃಂಗೇರಿ ಶಾರದಾಂಬೆಯ ಮೇನ್ ಗೋಪುರ ಅಂತಲೇ ಹೇಳ್ಬೋದು. ಸೊ ಶೃಂಗೇರಿ ಅಂದ ತಕ್ಷಣ ಶಾರದಾಂಬೆ ಮತ್ತು ಶಂಕರಾಚಾರ್ಯರು ಇಬ್ಬರು ತುಂಬಾ ಇಂಪಾರ್ಟೆಂಟ್ ಆದಂತಹ ವ್ಯಕ್ತಿಗಳ ದರ್ಶನವನ್ನು ನಾವು ಮಾಡಲಿಕ್ಕೆ ಇಲ್ಲಿ ಬರ್ತೀವಿ. ಸೊ ಈ ರೀತಿ ನೀವು ಈ ಪಾತ್ನ ದಾಟ್ಕೊಂಡು ಮುಂದೆ ಒಳಗೆ ಹೋದರೆ ನಿಮಗೆ ಮೇನ್ ಶೃಂಗೇರಿಯ ದೇವಸ್ಥಾನದ ಆವರಣಕ್ಕೆ ಹೋಗ್ತೀವಿ. ಏನೋ ಒಂಥರ ಸ್ವಚ್ಛ ಮನಸ್ಸಿನಿಂದ ಆ ಹಸಿರು ವಾತಾವರಣದಲ್ಲಿ ಆ ದೇವಸ್ಥಾನವನ್ನು ನೋಡಲಿಕ್ಕೆ ಅಷ್ಟು ಚೆಂದ. ಹೇಳಿ ಕೇಳಿ ಮಲೆನಾಡಲ್ವಾ, ಎಲ್ಲಿ ನೋಡಿದ್ರೂ ಹಸಿರು, ತುಂಬಾ ಖುಷಿಯಾಗುತ್ತೆ ಮಾತ್ರ ಮನಸ್ಸಿಗೆ, ತುಂಬ ತೃಪ್ತಿ ಅನಿಸುತ್ತೆ ಅಂತಲೇ ಹೇಳ್ಬೋದು. ಸೊ ಈ ರೀತಿ ನೀವು ಮೇನ್ ದ್ವಾರದಿಂದ ಒಳಗೆ ಬಂದ ತಕ್ಷಣ ನಿಮಗೆ ಇಲ್ಲಿ ಫಸ್ಟ್ ಏನು ಮೂರು ಆರ್ಚ್ ಕಾಣಿಸ್ತಾ ಇದೆ ಅಲ್ವಾ, ಅಲ್ಲಿ ಟಿಕೆಟ್ ಕೌಂಟರ್, ಟಿಕೆಟ್ ತೊಗೊಳ್ಳುವಂಥದ್ದು. ಇದು ನೋಡಿ, ಇದು ಶಂಕರ ಕೃಪಾ ಅಂತ ಇನ್ನೊಂದು ಲಾಡ್ಜು, ಇದು ಕೂಡ ಮಠದ್ದೇ. ಇದು ಅಷ್ಟೇ ಫೋರ್ ಹಂಡ್ರೆಡ್ ರುಪೀಸ್. ಬಟ್ ನನಗೆ ಗೊತ್ತಿರಲಿಲ್ಲ, ಇದು ಆ್ಯಕ್ಚುಲಿ ದೇವಸ್ಥಾನದ ಒಳಗಡೆನೇ ಇದೆ. ನಮ್ಮದಾದರೂ ಇನ್ನೂ ದೇವಸ್ಥಾನದಿಂದ ಆಚೆ ಇದೆ, ಬಟ್ ಇದು ದೇವಸ್ಥಾನದ ಒಳಗಡೆ ಇದೆ. ಸೊ ಟಿಕೆಟ್ ಕೌಂಟ್ರಲ್ಲಿ ನೀವು ಟಿಕೆಟ್ನ ಅಂದರೆ ನೀವೇನಾದರೂ ಸೇವೆ ಮಾಡಿಸ್ಬೇಕು ಅಂತ ಇದ್ದರೆ ಅಲ್ಲೇ ರಸೀದಿ ತೊಗೋಬೇಕು. ತೊಗೊಂಡು ಬಂದರೆ ಇದೇ ಮೇನ್ ಶಾರದಾಂಬೆಯ ಸನ್ನಿಧಿ. ಅನ್ಫಾರ್ಚುನೇಟ್ಲಿ ಇಲ್ಲಿ ವಿಡಿಯೋ ಮಾಡೋ ಹಾಗೆ ಇಲ್ಲ. ಫೋಟೋ ಮೊಬೈಲು ತೆಗಿತಾ ಇದ್ದೀವಿ ಅಂತಂದರೆ ಫಸ್ಟ್ ಬಂದು ಕಸ್ಕೊಂಡು ಹೋಗ್ಬಿಡ್ತಾರೆ, ಅಷ್ಟು ಸ್ಟ್ರಿಕ್ಟ್ ಇತ್ತು ಮಾತ್ರ. ವಿಡಿಯೋ ಮತ್ತು ಫೋಟೋ ಅಲ್ಲೋನೇ ಇರಲಿಲ್ಲ. ಸೊ ನಾನು ದೇವರದ್ದು ಯಾವುದೇ ರೀತಿಯಲ್ಲೂ ನಾನು ಫೋಟೋ ವೀಡಿಯೋನ ತಕ್ಕೊಳ್ಳಿಕ್ಕೆ ಆಗಲಿಲ್ಲ. ಬಟ್ ಹೊರಗಡೆಯಿಂದ ನಿಮಗೆ ತೋರಿಸ್ಬಲ್ಲೆ. ದರ್ಶನ ಮುಗಿಸ್ಕೊಂಡು ಈ ಕಡೆ ಬರ್ತಾ ನಿಮಗೆ ರೈಟ್ ಪಾತಿಂದ ನಡ್ಕೊಂಡು ಬರ್ತಾ ಇದ್ದರೆ ಇಲ್ಲೇನು ಸಿಗುತ್ತೆ, ಇದು ನಿಮಗೆ ಊಟದ ಹಾಲ್, ಅಂದರೆ ಡೈನಿಂಗ್ ಹಾಲ್. ಎಲ್ಲ ಥರದ ಜನರಿಗೂ ಇಲ್ಲಿ ಊಟವನ್ನು ಹಾಕ್ತಾರೆ. ಆದರೆ ನೀವೇನಾದರೂ ಬ್ರಾಹ್ಮಿನ್ಸ್ ಆಗಿದ್ದರೆ ಬ್ರಾಹ್ಮಿನ್ಸ್ಗೆ ಅಂತಲೇ ಸಪ್ರೇಟ್ ಕೌಂಟರ್ ಇರುತ್ತೆ. ಸೊ ನೀವು ಅಲ್ಲಿ ಹೋಗಿ ಕೂಡ ಊಟ ಮಾಡ್ಬೋದು. ಎರಡೂ ಸೇಮೇ, ಊಟ ಎರಡೂ ಸೇಮೇ ಇರುತ್ತೆ. ಬಟ್ ಏನು ಒಂದು ಒಂದು ಅಥವಾ ಎರಡು ಐಟಮು, ಅಂದರೆ ಈ ಮಜ್ಜಿಗೆ, ಆಮೇಲೆ ಏನಾದರೂ ಒಂದು ಸ್ಪೆಷಲ್ ಸ್ವೀಟು, ಅದೊಂದು ಎರಡು ಐಟಮ್ ಮಾತ್ರ ಬ್ರಾಹ್ಮಿನ್ಸ್ಗೆ ಅಂತ ಬೇರೆ ಹಾಕ್ತಾರೆ ಅಷ್ಟೇ. ಅದು ಯಾಕೆ ಆ ಸಿಸ್ಟಮ್ ಇದೆ ಅಂತ ನನಗೂ ಇಲ್ಲಿ ತನಕ ಗೊತ್ತಿಲ್ಲ, ಬಟ್ ಆ ರೀತಿಯ ಸಿಸ್ಟಮ್ ಅಂತೂ ಇದೆ. ಸೊ ಸುತ್ತ ನೀವು ನಡ್ಕೊಂಡು ಹೋಗಬೇಕಾದ್ರೆ ಏನು ಕಾಣಿಸ್ತಾ ಇದೆ ಅಲ್ವಾ, ಇದೆಲ್ಲ ಗ್ರೀನರಿ, ವೆರೈಟೀಸ್ ಆಫ್ ದಾಸವಾಳ ಹೂವಾಗಿರ್ಬೋದು, ರೋಸಸ್ ಆಗಿರ್ಬೋದು, ತುಂಬಾ ಇರುತ್ತೆ. ಅದು ಯಾವುದನ್ನು ಮುಟ್ಟೋ ಹಾಗಿಲ್ಲ. ಸೊ ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ದೇವಸ್ಥಾನದಿಂದ ಹಿಂಭಾಗ ಬಂದರೂ ನಿಮಗೆ ಡೈನಿಂಗ್ ಹಾಲ್ ಸಿಗುತ್ತೆ, ಅಥವಾ ದೇವಸ್ಥಾನದ ಪಕ್ಕದಿಂದ ಬಂದರೂ ನಿಮಗೆ ಡೈನಿಂಗ್ ಹಾಲ್ ಸಿಗುತ್ತೆ. ಇಲ್ಲಿ ಕಂಪಲ್ಸರಿ ಶಲ್ಯ, ಪಂಚೆ, ಸೀರೆ, ಚೂಡಿದಾರ್ ಮಾತ್ರ ದೇವಸ್ಥಾನದ ಒಳಗಡೆ ಹೋಗಲಿಕ್ಕೆ ಅವಕಾಶ ಇಲ್ಲ ಅಂದರೆ ಇಲ್ಲ. ನಾವು ಹೋಗಿದ್ದ ದಿನ ಅವತ್ತು ಹೆಲ್ತ್ ಮಿನಿಸ್ಟರ್ ಆದಂತಹ ದಿನೇಶ್ ಗುಂಡೂರಾವ್ ಅವರು ಬಂದಿದ್ದರು. ಅವತ್ತು ಹುಣ್ಣಿಮೆ ಕೂಡ ಆಗಿದ್ದರಿಂದ ತುಂಬಾ ರಶ್ ಇತ್ತು. ಪ್ಲಸ್ ಈ ಮಿನಿಸ್ಟರ್ಸ್ ಎಲ್ಲ ಬಂದ್ಬಿಟ್ರಂತೂ ಮುಗ್ದೇ ಹೋಯ್ತು, ಗೊತ್ತಿರುತ್ತಲ್ವ ನಿಮಗೆ. ಒಳಗಡೆ ಹೋಗ್ಲಿಕ್ಕೂ ಕಷ್ಟ, ಬರಲಿಕ್ಕೂ ಕಷ್ಟ, ಯಾಕಂದರೆ ಅವರಿಗೋಸ್ಕರ ಲಾಕ್ ಮಾಡಿಬಿಟ್ಟಿರ್ತಾರೆ. ಸೊ ಸ್ವಲ್ಪ ಕಷ್ಟನೇ ಆಯಿತು. ಫಸ್ಟ್ ಡೇ ಮಾತ್ರ ತುಂಬಾ ರಶ್ ಇತ್ತು, ಸ್ಪೆಷಲಿ ಹುಣ್ಣಿಮೆ. ಆ್ಯಂಡ್ ಮೋರ್ ಓವರ್ ಶರನ್ನವರಾತ್ರಿ ಉತ್ಸವ ಬೇರೆ ನಡೀತಾ ಇತ್ತು ಶೃಂಗೇರಿಯಲ್ಲಿ. ಅದು ಅವತ್ತಿನ ಕೊನೆಯ ದಿನ ಬೇರೆ ಆಗಿತ್ತು, ಹಾಗಾಗಿ ಅಷ್ಟೊಂದು ರಶ್ ಇತ್ತು. ಸೊ ನಾವು ಆ್ಯಸ್ ಯೂಶುವಲ್ ಬ್ರಾಹ್ಮಿನ್ಸ್ ಕೌಂಟ್ರಿಗೆ ಬಂದರೆ ಅಲ್ಲಿ ಬಾಳೆ ಎಲೆ ಊಟ ಇರುತ್ತೆ. ಒಂದು ಪಲ್ಯ, ಅನ್ನ, ಹುಳಿ, ಸಾರು, ಮಜ್ಜಿಗೆ, ಪಾಯಸ ಇತ್ತು. ಬಟ್ ನನಗೆ ಶೂಟ್ ಮಾಡ್ಕೊಳ್ಳಿಕ್ಕಾಗಿದ್ದು ಅನ್ನ ಸಾರು ಅಷ್ಟೇ, ಅದಾದಮೇಲೆ ಆಗಲಿಲ್ಲ. ಬಿಸಿ ಬಿಸಿ ಅನ್ನ, ಒಳ್ಳೆ ರುಚಿಯಾದಂಥ ಊಟ, ತಾಯಿ ಪ್ರಸಾದ ಅಂತ ಕೇಳ್ತೀರಾ, ಅಮೃತ ಅಂತಲೇ ಹೇಳ್ಬೋದು, ಅಷ್ಟು ರುಚಿಯಾಗಿತ್ತು. ಸೊ ಹೊಟ್ಟೆ ತುಂಬ ಊಟ ಮಾಡ್ಕೊಂಡ್ವಿ. ಶೃಂಗೇರಿಯಲ್ಲಿ ಮಧ್ಯಾಹ್ನ ಮತ್ತು ರಾತ್ರಿ ಊಟ ಇರುತ್ತೆ. ಮುಗಿಸ್ಕೊಂಡು ನಾವು ರೂಮಿಗೆ ಬಂದು ಸ್ವಲ್ಪ ಹೊತ್ತು ಮಲ್ಕೊಂಡ್ವಿ, ಫ್ರೆಶ್ ಆದ್ವಿ, ಅಂದರೆ ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಂಡ್ವಿ. ಮತ್ತು ಸಂಜೆ ಐದು ಗಂಟೆ ಅಷ್ಟೊತ್ತಿಗೆ ಎದ್ಬಿಟ್ಟು ಫ್ರೆಶ್ ಆಗಿ ನಾವು ಅಲ್ಲಿಂದ ಮತ್ತೆ ಈ ಹಿಂದ್ಗಡೆ ರೂಟ್, ಅಂದರೆ ಜನರಲ್ ಎಲ್ಲ ಜನರಿಗೆ ಏನು ಡೈನಿಂಗ್ ಹಾಲ್ ಇದೆಯೋ ಅದರದ್ದು ಗೇಟ್ ಇದೆ. ಆ ಗೇಟಿಂದ ಒಳಗೆ ಹೋದರೆ ನೀವು ದೇವಸ್ಥಾನದ ಹಿತ್ಲಿಗೆ ಹೋಗ್ತೀರಾ, ಅಂದರೆ ಹಿಂಭಾಗಕ್ಕೆ ಹೋಗ್ತೀರಾ. ಅದ್ರ ಮುಖಾಂತರ ಹೋದರೆ ಮತ್ತೆ ನಿಮಗೆ ಡೈನಿಂಗ್ ಹಾಲೇ ಸಿಗುತ್ತೆ. ಅರ್ಥ ಆಯ್ತಲ್ವಾ? So way to dining hall ಅಂತ ಏನಿದೆ, ಇದ್ರ ಪಕ್ಕನೇ ನಿಮಗೆ ವಾಷಿಂಗ್ ಅಂದರೆ ಕೈ ತೊಳ್ಕೊಳ್ಳುವಂಥ ಜಾಗ ಇದೆ, ಅದ್ರ ಪಕ್ಕ ಒಂದು ಗೇಟ್ ಇದೆ. ಸೊ ಅದ್ರ ಮುಖಾಂತರ ಹೋದರೆ ನೀವು ಮತ್ತೆ ವಾಪಸ್ ಅದೇ ಡೈನಿಂಗ್ ಹಾಲ್ ಮುಖಾಂತರನೇ ಹಿತ್ಲ ಕಡೆ ಹೋಗ್ತೀರಾ, ಅಲ್ಲಿ ನಿಮಗೆ ನದಿ ಸಿಗುತ್ತೆ. ಸೊ ನದಿ ಹತ್ರ ನಾವು ಹೋಗಿ ನೋಡ್ಕೊಂಬರೋಣ, ಯಾಕಂದರೆ ಅಲ್ಲಿ ಮೀನುಗಳು ತುಂಬಾ ಇರುತ್ತೆ ಅಂತ ಕೇಳಿದ್ವಿ. ಸುಮಾರು ಸಲ ನೋಡಿದ್ದಾರೆ ನಮ್ಮನೇಲಿ, ನನಗೂ ತೋರಿಸಿದ್ದಾರೆ, ಬಟ್ ನೆನಪಿರಲಿಲ್ಲ. ಹಾಗಾಗಿ ನೋಡ್ಕೊಂಬರೋಣ ಸ್ವಲ್ಪ ಬೆಳಕಿದ್ದಾಗಲೇ ಅಂತ ಹೋಗಿದ್ವಿ. ಇದು ಬಂದರೂ ರಾತ್ರಿ ತೆಪ್ಪೋತ್ಸವ ಬೇರೆ ಇತ್ತು, ಹಾಗಾಗಿ ತೆಪ್ಪಕ್ಕೆಲ್ಲ ರೆಡಿ ಮಾಡ್ತಾಯಿದ್ರು. ಸೊ ನಾವು ಡೈರೆಕ್ಟ್ ನದಿಗೆ ಹೋಗೋಕ್ಕೂ ಮುಂಚೆ ಇಲ್ಲಿ ಕಪ್ಪೆ ಶಂಕರ ಅಂತ ಒಂದು ದೇವಸ್ಥಾನ ಇದೆ. ಸೊ ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ ಇಲ್ಲಿ ವಿಶೇಷ ಏನು ಅಂದರೆ ಹಾವು ಕಪ್ಪೆಗೆ ನೆರಳಾಗಿ ನಿಂತಿರೋದು. ಸೊ ಇಲ್ಲಿ ಶಂಕರಾಚಾರ್ಯರ ಕಾಲದಲ್ಲೇ ಈ ಘಟನೆ ನಡೆದಿರೋದು ಏನು ಅಂದರೆ, ಆ್ಯಕ್ಚುಲಿ ಕಪ್ಪೆ ಬಂದು ಆ ಹಾವಿಗೆ ಆಹಾರ ಅಲ್ವಾ, ಆದರೆ ಇಲ್ಲಿ ಈಶ್ವರನ ಲಿಂಗು ಮುಂದೆ ಒಂದು ಕಪ್ಪೆ ಇದೆ. ಆ ಕಪ್ಪೆಗೆ ಹಾವು ಹೆಡೆ ಎತ್ಬಿಟ್ಟು ಒಂದು ನೆರಳಾಗಿ ನಿಂತಿರುವಂಥ ಜಾಗ ಇದು. ತುಂಬಾ ವಿಶೇಷ ಅನಿಸುತ್ತೆ. ಸೊ ಇಲ್ಲೇನಾದರೂ ನೀವು ಬಂದರೆ ಮಿಸ್ ಮಾಡದೆ ಹೋಗಿ ನೋಡ್ಕೊಂಡು ಬನ್ನಿ. ಇದು ನದಿ ಹತ್ರನೇ ಇರೋದು, ಎಲ್ಲರೂ ಆಲ್ಮೋಸ್ಟ್ ಆಲ್ ನೋಡಿರ್ತೀರ, ಆದರೂ ನದಿ ಹತ್ರನೇ ಇರೋದು. ಯಾರೆಲ್ಲ ಮಿಸ್ ಮಾಡ್ಕೊಂಡಿದ್ದೀರಾ, ನೋಡಿರಲಿಲ್ಲ ಅಥವಾ ನೆಕ್ಸ್ಟ್ ಹೋಗಬೇಕು ಅಂದ್ಕೊಂಡಿರೋರು ಈ ಜಾಗವನ್ನು ನೋಡ್ಕೊಂಡು ಬನ್ನಿ. ತುಂಬ ವಿಶೇಷವಾದಂಥ ಜಾಗ. ಇಲ್ಲಿ ಕಪ್ಪೆನೂ ಕಾಣಿಸ್ತಾ ಇದೆ ಅನ್ಕೊತೀನಿ, ಹೆಡೆ ಕೆಳಗಡೆನೇ ಇದೆ. ಸೊ ಇದು ಬಂದು ಕಪ್ಪೆ ಶಂಕರ ಅಂತ. ಅಲ್ಲಿಂದ ನಾವು ಸೀದಾ ಮೀನಿಗೆ ಆಹಾರ ಹಾಕ್ಲಿಕ್ಕೆ ಅಂತ ಬಂದ್ವಿ. ಇಲ್ಲಿ ನೋಡಿ, ಒಂದು ಬಿಸ್ಕೆಟ್ ಹಾಕಿದ ತಕ್ಷಣ ಹೇಗೆ ಬರುತ್ತೆ ಅಂತ. ಸಿಕ್ಕಾಪಟ್ಟೆ ಮೀನುಗಳಿದ್ದಾವೆ, ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡ ಮೀನುಗಳಿದ್ದಾವೆ ಮಾತ್ರ. ಬಟ್ ಮಂಡಕ್ಕಿ ಹಾಕಿದ್ರೆ ಏನಾಗುತ್ತೆ ಅಂದರೆ, ಮೇ ಬಿ ಮೀನಿಗೆ ತಿಂದು ತಿಂದು ಬೋರಾಗಿದೆ ಅನಿಸುತ್ತೆ, ಅಷ್ಟೊಂದು ಮೀನುಗಳು ಮಂಡಕ್ಕಿಗೆ ಬರಲ್ಲ. ಬಟ್ ನೀವೇನಾದರೂ ಬಿಸ್ಕೆಟ್ಸ್ ತೊಗೊಂಡೋದ್ರೆ, ರಸ್ಕ್ ತೊಗೊಂಡೋದ್ರೆ ಸಿಕ್ಕಾಪಟ್ಟೆ ಮೀನುಗಳು ಹೆಗ್ರಿ ಹೆಗ್ರಿ ತಿನ್ನುತ್ತೆ. ಸೊ ಅಲ್ಲಿ ನಾವೆಲ್ಲ ನದಿಲಿ ನೋಡಿಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಅಲ್ಲಿಂದ ಫೋಟೋಸ್ ಎಲ್ಲ ಮಾಡಿಕೊಂಡು ಅಲ್ಲಿಂದ ಸೀದಾ ನಾವು ಹೋಗಿದ್ದೆ ನರಸಿಂಹವನಕ್ಕೆ. ನಾನು ಹೇಳ್ದಂಗೆ ಸಂಜೆ ಐದು ಗಂಟೆ ಅಷ್ಟೊತ್ತಿಗೆ ನಾವು ರೀಚ್ ಆಗಿದ್ವಿ ಅಲ್ವಾ ನದಿ ನೋಡಲಿಕ್ಕೆ ಅಂತ. ಸೊ ನಾವು ನದಿ ಹತ್ರ ಒನ್ ಅವರ್ ಟೈಮ್ ಸ್ಪೆಂಡ್ ಮಾಡಿ ಬರೋಷ್ಟೊತ್ತಿಗೆ ಆರು ಗಂಟೆ ಹತ್ತತ್ರ ಆಗಿತ್ತು. ಲೈಟಿಂಗ್ಸ್ ಎಲ್ಲ ಹಾಕಲಿಕ್ಕೆ ಶುರು ಮಾಡಿದರು. ಅದ್ಭುತವಾದಂಥ ಲೈಟಿಂಗ್ಸ್ ಮಾತ್ರ, ಎಂಥ ವೈಭವ ಅಂತೀರ, ನೋಡಲಿಕ್ಕೆ ಎರಡು ಕಣ್ಣು ಕೂಡ ಸಾಲದು. ಎಲ್ಲಿ ನೋಡಿದ್ರು ಹಸಿರು, ಎಲ್ಲಿ ನೋಡಿದ್ರು ಹಸಿರು, ಚಿಲಿಪಿಲಿ ಚಿಲಿಪಿಲಿ ಅಂತ ಪಕ್ಷಿಗಳ ಸದ್ದು. ಈ ನರಸಿಂಹವನಕ್ಕೆ ಏನು ಹೋಗಬೇಕು ಅಂದರೆ, ಈ ದೇವಸ್ಥಾನದಿಂದ ಆ ಕಡೆಗೆ ಒಂದು ಬ್ರಿಡ್ಜ್ ಇದೆ, ಆ ಬ್ರಿಡ್ಜ್ ಮುಖಾಂತರನೇ ಹೋಗಬೇಕು. ಬ್ರಿಡ್ಜ್ ಪೂರ್ತಿ ಲೈಟಿಂಗ್ಸ್ನ ಹಾಕಿದ್ರು, ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಆ್ಯಕ್ಚುಲಿ ಇದು ಪೂರ್ತಿ ಕತ್ಲಾದ್ಮೇಲೆ ಇನ್ನೂ ಸಖತ್ತಾಗಿ ಕಾಣುತ್ತೆ. ತೋರಿಸ್ತೀನಿ ನಾನು ನಿಮಗೆ ಯಾವ ರೀತಿ ಕಾಣ್ತಾ ಇತ್ತು ಅಂತ. ಸೊ ಈ ದಾರಿಯಿಂದ ಆ ದಾರಿಗೆ ಹೋಗ್ಲಿಕ್ಕೆ ಸುಮಾರು ಒಂದು ಅರ್ಧ ಕಿಲೋಮೀಟರ್ ಲೆಕ್ಕ ಅಂತೂ ಆಗುತ್ತೆ. ಸೊ ಇಲ್ಲಿ ಏನಕ್ಕೆ ಹೋಗ್ತಾರೆ, ಇಲ್ಲಿ ಏನಿದೆ ಅಂತಂದರೆ, ಇಲ್ಲಿ ಹಲವಾರು ದೇವಸ್ಥಾನಗಳಿದೆ, ಹಾಗೆ ಕೆಲವು ಮಂಟಪಗಳಿದ್ದಾವೆ. ಹಾಗೆ ಈ ಭಾರತೀ ತೀರ್ಥ ಮಹಾಸ್ವಾಮಿಗಳು ಏನಿದ್ದಾರಲ್ವ, ಅವ್ರಿಗಿಂತನೂ ಹಿಂದೆ ಇದ್ದಂಥ ಸ್ವಾಮಿಗಳ ಬೃಂದಾವನ ಇದೆ. ಅಂದರೆ ಈಗ ಸಚ್ಚಿದಾನಂದ ಸ್ವಾಮಿಗಳಾಗಿರ್ಬೋದು, ಅವ್ರದ್ದು ಸುಮಾರು ಒಂದು ನಾಲ್ಕೈದು ಜನ ಸ್ವಾಮಿಗಳದ್ದು ವೃಂದಾವನ ಕೂಡ ಇದೆ. ಅದು ಕೂಡ ನೀವು ಇಲ್ಲಿ ನೋಡ್ಕೊಂಬರ್ಬೋದು. ಆ್ಯಕ್ಚುಲಿ ಸ್ವಾಮಿಗಳ ದರ್ಶನ, ವಿಧುಶೇಖರ ಭಾರತಿ ಸ್ವಾಮಿಗಳಾಗಿರ್ಬೋದು ಅಥವಾ ಭಾರತೀ ತೀರ್ಥ ಮಹಾಸ್ವಾಮಿಗಳಾಗಿರ್ಬೋದು, ಸುಮಾರು ನಮಗೆ ಒಂದು ನಾಲ್ಕರಿಂದ ಐದು ಬಾರಿ ದರ್ಶನನೇ ಸಿಕ್ತು ಅಂತಲೇ ಹೇಳ್ಬೋದು. ತುಂಬಾ ಖುಷಿ ಪಟ್ವಿ ನಾವಂತೂ. ಆ ಭೋಜನಾಲಯ ಏನಿದೆ ಅಲ್ವಾ, ಆ ಡೈನಿಂಗ್ ಹಾಲ್ ಅಂತ ಏನಿದೆ, ಅದರ ಪಕ್ಕನೇ ಮೇಲ್ಗಡೆ ಒಂದು ರೂಮಲ್ಲಿ ನಮಗೆ ಫಲಮಂತ್ರಾಕ್ಷತೆ ಕೂಡ ಸಿಕ್ತು ಸ್ವಾಮಿಗಳಿಂದ, ಆಶೀರ್ವಾದ ಕೂಡ ಸಿಕ್ತು. ಆದರೆ ಹೇಳಿದ್ನಲ್ಲ, ಎಲ್ಲೂ ವಿಡಿಯೋ ಮಾಡ್ಕೊಳ್ಳಿಕ್ಕೆ ಅವಕಾಶನೇ ಇಲ್ಲ. ಇನ್ನು ಸ್ವಾಮಿಗಳಿದ್ದಾರೆ ಅಂದರೆ ನಾವಂತೂ ಫೋನ್ ಕೂಡ ತೆಗಿಯೋ ಹಾಗಿಲ್ಲ. ಫೋನ್ ಅಂತೂ ಶೃಂಗೇರಿಯಲ್ಲಿ ಕಿತ್ಕೊಂಡೇ ಹೋಗ್ತಾರೆ ಅಂತಲೇ ಹೇಳ್ಬೋದು. ಅದಕ್ಕೆ ಅಂತಲೇ ಜನ ಇದ್ದಾರೆ ಅಲ್ಲಿ. ಹಾಗಾಗಿ ಸ್ವಾಮಿಗಳಿದ್ದತ್ರ ನಮಗೆ ಫೋನ್ ತೆಗಿಲಿಕ್ಕೆ ಅವಕಾಶನೇ ಇಲ್ಲ. ನಾವು ಹೋಗಿದ್ದು ಹುಣ್ಣಿಮೆ ದಿವಸ ಆಗಿದ್ದರಿಂದ ನಮಗೆ ದೊಡ್ಡ ಸ್ವಾಮಿಗಳ ದರ್ಶನವೂ ಆಯಿತು ಮತ್ತು ಸಣ್ಣ ಸ್ವಾಮಿಗಳ ದರ್ಶನವೂ ಆಯಿತು. ಪೂಜೆ ಮಾಡಿದ್ದು ಅವತ್ತು ಇಬ್ಬರೂ ಇದ್ದರು. ನಮಗೆ ನಿಂತು ನೋಡುವಂಥ ಭಾಗ್ಯ ಕೂಡ ಇತ್ತು. ಅದೇನೋ ಒಂಥರ ಬ್ಲೆಸ್ಡ್ ಅಂತಲೇ ಹೇಳ್ಬೋದು. ಸೊ ನಾವು ಹಿಂಗೆ ನಡ್ಕೊಂಬರ್ತಾ ಇರಬೇಕಾದ್ರೆ ಇಲ್ಲೊಂದು ಪುಟ್ಟು ತೆಂಗಿನ ಮರ ಕಾಣಿಸ್ತು. ಇಲ್ಲಿ ನೋಡಿ ಕೈಗೆ ಸಿಗುತ್ತೆ ತೆಂಗಿನಕಾಯಿ, ಒಂಥರ ಕೆಳಗಡೆ ಇತ್ತು. ತುಂಬ ಸ್ಪೆಷಲ್ ಅನ್ನಿಸ್ತು ನನಗೆ. ಸೊ ಈ ರೀತಿ ಮೆಟ್ಲು ಹತ್ಕೊಂಡು ಮೇಲ್ಗಡೆ ಹೋದರೆ ಇಲ್ಲೇನು ದೇವಸ್ಥಾನ ಕಾಣ್ತಾ ಇದೆ ಅಲ್ವಾ, ಇಲ್ಲಿ ನಿಮಗೆ ವೃಂದಾವನಗಳಿದ್ದಾವೆ. ಎದುರುಗಡೆ ಶಂಕರಾಚಾರ್ಯರ ವಿಗ್ರಹ ಕೂಡ ಇದೆ. ಅಟ್ಲೀಸ್ಟ್ ಇಲ್ಲಾದರೂ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಓಪನ್ ಮಾಡಿ ಜಸ್ಟ್ ಹಿಂಗೆ ತೆಗೀತಾ ಇದ್ದೆ, ಆಗಲೇ ಬಂದೇ ಬಿಟ್ರು. ಬೇಡ ಬೇಡ ವಿಡಿಯೋ ಮಾಡಬೇಡಿ, ವಿಡಿಯೋ ಮಾಡಬೇಡಿ ಅಂತ. ಆಯಿತು, ಇನ್ನೇನು ರೂಲ್ಸ್ is rule ಅಲ್ವಾ. ಸೊ ವಿಡಿಯೋನ ಮಾಡಲಿಲ್ಲ ನಾನು, ಅಂದರೆ ಹತ್ತಿರ ಹೋಗಿ ಯಾವುದೇ ಥರ ವಿಡಿಯೋ ಮಾಡಲಿಲ್ಲ. ಜಸ್ಟ್ ಇಷ್ಟೇ ನಾನು ಅಲ್ಲಿ ಕವರ್ ಮಾಡ್ಕೊಳ್ಳಿಕ್ಕೆ ಆಗಿದ್ದು. ತುಂಬ ಖುಷಿ ಕೊಡುತ್ತೆ ನಿಮಗೆ ಅಲ್ಲಿ ಕುತ್ಕೊಂಡು ರಿಲ್ಯಾಕ್ಸ್ ಮಾಡಲಿಕ್ಕೂ ಅವಕಾಶ ಇದೆ. ಸ್ವಲ್ಪ ಬೇಗ ಹೋದರೆ ಕುತ್ಕೋಬೋದು, ಬಟ್ ನಾವಿಲ್ಲಿ ಆಲ್ರೆಡಿ ಹೋಗಿದ್ದೆ ಆರೂವರೆ ಆರು ಮುಕ್ಕಾಲು ಆಗಿತ್ತು ಅನಿಸುತ್ತೆ. ನಾವು ಅಲ್ಲಿ ರೀಚ್ ಆಗೋಷ್ಟೊತ್ತಿಗೆ ನಿಧಾನಕ್ಕೆ ನಡ್ಕೊಂಡು ಹೋಗಿ ಮಾತಾಡ್ಕೊತ ಫೋಟೋಸ್ ತಗೊತ ಅಂದ್ಕೊಂಡು ಹೋಗೋಷ್ಟೊತ್ತಿಗೆ ಆರೂವರೆ ಆರು ಮುಕ್ಕಾಲಾಗಿತ್ತು, ಕತ್ಲಾಗಿತ್ತಲ್ವ. ಸೊ ಅಲ್ಲಿಂದ ಅವರು ಜನಗಳನ್ನ ಕಳಿಸ್ಲಿಕ್ಕೆ ಶುರು ಮಾಡ್ತಾರೆ, ಬೇಗ ಬೇಗ ವಾಪಸ್ ಹೋಗಿ ಅಂತ. ಯಾಕೆ ಅಂದರೆ ಇಲ್ಲಿಂದ ನಾವು ನೆಕ್ಸ್ಟ್ ಪೂಜೆಗೆ ಹೋಗಬೇಕಾಗತ್ತೆ. ಸೊ ಇಲ್ಲಿ ಲಾಸ್ಟ್ ಎಂಟು ಎಂಟೂವರೆಗೆ ಲಾಸ್ಟ್ ಅನಿಸುತ್ತೆ. ಇವರು ಏನು ನರಸಿಂಹವನ ಏನಿದೆ ಅದನ್ನು ನೋಡಲಿಕ್ಕೆ ಅವಕಾಶ ಇರೋದು ಎಂಟು ಎಂಟೂವರೆ ತನಕ ಲಾಸ್ಟ್. ನಾವು ರಿಟರ್ನ್ ಬರೋಷ್ಟೊತ್ತಿಗೆ ಅಬ್ಬಬ್ಬಬ್ಬಬ್ಬ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿತ್ತು ಅಂದರೆ ಎಲ್ಲ ಕಡೆ ಲೈಟಿಂಗ್ಸ್ ಹಾಕಿದ್ದಾರೆ. ಎರಡು ಕಣ್ಣು ಸಾಲದು ಅಂತಲೇ ಹೇಳ್ಬೋದು ನೋಡಲಿಕ್ಕೆ, ಅಷ್ಟೂ ಚೆನ್ನಾಗಿ ಲೈಟಿಂಗ್ಸ್ ವ್ಯವಸ್ಥೆ ಇತ್ತು. ಹೇಳಿದ್ನಲ್ಲ ಅವತ್ತು ಶರನ್ನವರಾತ್ರಿ ಇದ್ದಿದ್ದ ಕಾರಣ, ಅದು ಕೊನೇ ದಿನ ಹುಣ್ಣಿಮೆ ಆಗಿದ್ದ ಕಾರಣ ಇಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಮನಸ್ಸಿಗೆ ತುಂಬಾ ತೃಪ್ತಿ ಅನ್ನಿಸ್ತು. ಅಂತೂ ಈ ದಸರಾ ಹಾಲಿಡೇಸ್ ಒಂಥರ ಸಕ್ಸಸ್ಫುಲ್ ಅಂತಲೇ ಹೇಳ್ಬೋದು. ತುಂಬಾ ಸಮಾಧಾನ ಕೊಟ್ಟಂಥ ಹಾಲಿಡೇಸ್ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಜನದ ಫೋಟೋ ಶೂಟ್ ಅಂತೂ ಮುಗಿತಾನೇ ಇರಲಿಲ್ಲ. ನಡ್ರಿ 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 ಅಂದರೂ ಕೇಳ್ತಾ ಇರಲಿಲ್ಲ, ಅಷ್ಟು ಜನ ನಿಂತ್ಕೊಂಡು ಫೋಟೋಸ್ ತಕ್ಕೊತಾನೆ ಇದ್ದರು. ಸಿಕ್ಕಾಪಟ್ಟೆ ರಶ್ ಇತ್ತು ಅವತ್ತು ಮಾತ್ರ ದೇವಸ್ಥಾನ. ನಾವಿಲ್ಲಿಂದ ಆ್ಯಕ್ಚುಲಿ ಚಂದ್ರಮೌಳೇಶ್ವರದ ಪೂಜೆ ಅಂತ ಇರುತ್ತೆ. ಇಲ್ಲಿ ಗುರುಗಳು ಅಂದರೆ ಚಿಕ್ಕ ಗುರುಗಳು ಕುತ್ಕೊಂಡು ಪೂಜೆ ಮಾಡುವಂಥ ಜಾಗ ಅದು. ಅಲ್ಲಿ ನಾವು ಅಟೆಂಡ್ ಮಾಡಿದ್ವಿ, ಆದರೆ ಅದು ಕೂಡ ನಮಗೆ ವಿಡಿಯೋಗೆ ಅವಕಾಶನೇ ಇರಲಿಲ್ಲ. ಅಲ್ಲಿಂದ ನಾವು ತೆಪ್ಪೋತ್ಸವಕ್ಕೆ ಹೋಗಿದ್ದು. ಇದು ಬಂದು ವಿದ್ಯಾಶಂಕರ ದೇವಸ್ಥಾನ ಅಂತ. ಈ ಥರ ಲೈಟಿಂಗ್ಸ್ ಕಾಣಿಸ್ತಾ ಇತ್ತು ಕಣ್ರಿ, ಅಬ್ಬಬ್ಬಬ್ಬ ತುಂಬ ಚೆನ್ನಾಗಿತ್ತು. ಅಲ್ಲಿಂದ ನಾನು ನಿಮಗೆ ಫಸ್ಟು ನಾವು ನದಿಗೆ ಹೋದಾಗ ತೆಪ್ಪ ಯಾವ ರೀತಿ ರೆಡಿ ಮಾಡ್ತಾಯಿದ್ರು ಅಂತ ತೋರಿಸ್ದೆ ಅಲ್ವಾ. ಇದು ಬಂದು ತೆಪ್ಪ ಫುಲ್ಲು ಲೈಟಿಂಗ್ಸ್ ಆದಮೇಲೆ, ಬಾಳೆಕಂದು ಕಟ್ಟಿದ ಮೇಲೆ, ಅಮ್ಮ ಶಾರದಾಂಬೆನ ಅದರಲ್ಲಿ ಕೂಡ್ಸಿದ ಮೇಲೆ ಕಾಣಿಸುವಂಥ ದೃಶ್ಯ. ಇಲ್ಲಿ ಕೂಡ ದೇವ್ರನ್ನ ಕರ್ಕೊಂಬರ್ಬೇಕಾದ್ರೆ ನಮಗೆ ವಿಡಿಯೋಗೆ ಪರ್ಮಿಷನ್ ಇರಲಿಲ್ಲ. ಯಾಕೆ ಅಂದರೆ ಅಲ್ಲಿ ಗುರುಗಳು ಕೂಡ ಬರ್ತಾಯಿದ್ರು. ಅಲ್ಲಿಂದ ಅಂದರೆ ಇನ್ನೇನು ತೆಪ್ಪೋತ್ಸವ ಶುರು ಆಗುತ್ತೆ ಅಂದರೆ ಸುಮಾರು ಒಂಬತ್ತು ಒಂಬತ್ತು ಕಾಲಷ್ಟೊತ್ತಿಗೆ ತೆಪ್ಪೋತ್ಸವ ಶುರುವಾಯಿತು ಅಂತಲೇ ಹೇಳ್ಬೋದು. ಅಷ್ಟೊತ್ತಿಗೆ ಎಂಟೂವರೆ ಅಷ್ಟೊತ್ತಿಗೆ ನರಸಿಂಹವನದಲ್ಲಿ ಇದ್ದಂಥ ಜನರನ್ನೆಲ್ಲ ಅವ್ರು ಈ ಕಡೆ ಕರೆಸ್ಬಿಟ್ಟು ಅಲ್ಲಿ ರೂಟ್ ಖಾಲಿ ಮಾಡ್ಕೊಂಡಿರ್ತಾರೆ. ಯಾಕೆ ಅಂದರೆ ಗುರುಗಳು ಆ ಕಡೆ ನರಸಿಂಹವನ ಕಡೆ ಹೋಗಿರ್ತಾರೆ. ಅಲ್ಲೇ ಆ್ಯಕ್ಚುಲಿ ಅವರ ನಿವಾಸನೂ ಇರೋದ್ರಿಂದ ಅವ್ರು ಆ ಕಡೆ ಹೋಗಿ ಇರ್ತಾರೆ. ಸೊ ಈ ಕಡೆಯಿಂದ ತೆಪ್ಪದ ಮುಖಾಂತರ ನಾವು ಶಾರದಾಂಬೆಯನ್ನು ನೀವೇನು ನೋಡ್ತಾ ಇದ್ದೀರಾ, ಈ ತುದಿಯಿಂದ ಆ ತುದಿಗೆ ಒಂದು ಫುಲ್ ಫಾರ್ ಲಾಂಗ್ ಅಂತಲೇ ಹೇಳ್ಬೋದು. ಅಷ್ಟು ದೂರ ತೆಪ್ಪದಲ್ಲಿ ಶಾರದಾಂಬೆ ಹೋಗಿ ಸೀದಾ ಮುಟ್ಟೋದೆ ಗುರುಗಳನ್ನ. ಅಲ್ಲೊಂದು ಎದುರುಗಡೆ ಪುಟ್ಟ ಮಂಟಪ ಇದೆ, ನಿಮಗೆ ತೋರಿಸ್ತಾ ಇದ್ದೀನಿ. ಈ ಪುಟ್ಟ ಮಂಟಪಕ್ಕೆ ಅಲ್ಲಿ ಗುರುಗಳು ಬರ್ತಾ ಇದ್ದಾರೆ. ಅಬ್ಬಾ, ಈ ವಿಡಿಯೋ ಮಾಡ್ಕೊಳ್ಳೋಷ್ಟೊತ್ತಿಗೆ ಎಲ್ಲರ ಕಣ್ಣು ಮರೆ ಮಾಡಿ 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 ಮಾಡ್ಕೋಬೇಕು ಗುರುಗಳನ್ನ ಹಿಡಿಬೇಕು ಅಂತಂದರೆ. ಅಷ್ಟು ಕಷ್ಟ ಮಾತ್ರ ಅಲ್ಲಿ ವಿಡಿಯೋ ಮಾಡ್ಕೊಳ್ಳೋದು, ಫೋಟೋ ಮಾಡ್ಕೊಳ್ಳೋದು. ನನಗೆ ಗೊತ್ತಿಲ್ಲ ಅದು ಹೇಗೆ ಯೂಟ್ಯೂಬರ್ಸ್ ಅಷ್ಟೊಂದು ಡಿಟೇಲಾಗಿ ವಿಡಿಯೋ ಮಾಡ್ಕೊತಾರೆ ಅಂತ. ಅಲ್ಲಿಗೂ ಒಂದು ಹುಡುಗಿ ವಿಡಿಯೋ ಮಾಡಿ ಐಫೋನ್ ಕಿತ್ಕೊಂಡು ಮತ್ತು ಅವ್ರ ಫ್ಯಾಮಿಲಿಯವರೆಲ್ಲ ಬಂದು ಸಾರಿ ಅಂತ ಕೇಳಿ ಅದನ್ನೆಲ್ಲ ಡಿಲೀಟ್ ಮಾಡಿಸಿ ಅವರಲ್ಲಿ ಕೊಟ್ಟರು. ಯಾಕೆಂದರೆ ದೇವಸ್ಥಾನದ ಒಳಗೆಲ್ಲ ಪೂರ್ತಿ ಬೆಳ್ಳಿ ಬಂಗಾರದಿಂದನೇ ತುಂಬಿರೋದು. ಬಂಗಾರದ ರಥ, ಬೆಳ್ಳಿ ರಥ, ಬಂಗಾರದ ವಾಹನಗಳು ಅಂದರೆ ಈ ಗರುಡ ವಾಹನ, ನವಿಲು, ಅದೇನೇನಿದೆ ಅದೆಲ್ಲ ಬಂಗಾರದ್ವೇ ಇದ್ದಾವೆ. ಹಾಗಾಗಿ ಯಾವುದೇ ರೀತಿಯಲ್ಲೂ ನಿಮಗೆ ಫೋಟೋಗೆ ವೀಡಿಯೋಗೆ ಅವಕಾಶ ಇಲ್ಲ. ಸೊ ಇಲ್ಲೇನು ನೋಡ್ತಾ ಇದ್ದೀರಲ್ವ, ಶಾರದಾಂಬೆ ಈ ತುದಿಯಿಂದ ಆ ತುದಿಗೆ ಕರ್ಕೊಂಡು ಹೋಗೋಷ್ಟೊತ್ತಿಗೆ ಗುರುಗಳಲ್ಲಿ ಬಂದಿರ್ತಾರೆ. ಗುರುಗಳ ಸಾನ್ನಿಧ್ಯದಲ್ಲಿ ಅಲ್ಲಿ ಶಾರದಾಂಬೆಯ ಪೂಜೆ ಕೂಡ ಆಗತ್ತೆ. ಅದು ಮುಗಿಸಿದ್ಮೇಲೆ ಗುರುಗಳು ಅಲ್ಲೇ ಕೂತಿರ್ತಾರೆ. ಅವರು ಭಕ್ತಿಯಿಂದ ಕೈ ಮುಟ್ ಮುಗಿದು ಬೇಡ್ತಾ ಇರೋದು ನೋಡಲಿಕ್ಕೆ ಚಂದ, ಅಷ್ಟು ಚಂದ ಕೂತ್ಕೊಂಡು ತಾಯಿನ ಅವರು ಆರಾಧಿಸ್ತಾ ಇರ್ತಾರೆ. ಇಲ್ಲಿ ಶಾರದಾಂಬೆ ಆ್ಯಕ್ಚುಲ್ ಆಗಿ ವಾಪಸ್ ಮತ್ತೆ ಈ ತುದಿಗೆ ಬರಬೇಕು, ಆದರೆ ಏನು ಮಾಡಿದ್ರೂ ಬರಲಿಲ್ಲ ಅಮ್ಮ. ಅಲ್ಲೇ ತಿರುಗು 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 ಫುಲ್ಲು ತಿರುಗ್ತಾ ಇದ್ದಾರೆ. ಪಾಪ ಅಲ್ಲಿ ನಾಲ್ಕು ಜನ ಯಾರು ಆ ತೆಪ್ಪನ ಓಡಿಸ್ಲಿಕ್ಕೆ ಕೂತಿದಾರಲ್ವ, ಅವರಿಗೆ ಕಂಟ್ರೋಲೇ ಸಿಗ್ತಾ ಇಲ್ಲ, ಅಷ್ಟು ಜೋರಾಗಿ ಅದು ತಿರುಗ್ತಾ ಇತ್ತು ಮಾತ್ರ. ಕೊನೆಗೆ ಅದು ಮತ್ತೆ ಸುತ್ತಿ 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 ಮತ್ತೆ ವಾಪಸ್ ಗುರುಗಳ ಹತ್ರನೇ ಹೋಯಿತು. ಗುರುಗಳು ಮತ್ತೆ ಇನ್ನೊಂದ್ಸಲ ಅದೇ ಏನೋ ಒಂದು ಮಂತ್ರ ಹೇಳಿ ಪೂಜೆ ಮಾಡಿ ಬಿಟ್ಮೇಲೆ ಸೀದಾ ಅದು ವಾಪಸ್ ಈ ಕಡೆ ಬಂತು. ಇಲ್ಲಿ ಬರೋಷ್ಟೊತ್ತಿಗೆ ಇಲ್ಲಿ ಸುಮಾರು ಸಿಕ್ಕಾಪಟ್ಟೆ ಜನ, ಒಂದು ಆ್ಯಕ್ಚುಲಿ ಅಷ್ಟೊತ್ತಿಗೆಲ್ಲ ರಾತ್ರಿ ಒಂಬತ್ತುವರೆ, ಒಂಬತ್ತು ಮುಕ್ಕಾಲು, ಹತ್ತು ಗಂಟೆ ಅಂದ್ಕೊಳ್ಳಿ. ಹತ್ತು ಗಂಟೆ ಆಗಿತ್ತು ಅಂತಂದ್ರೂ ಒಂದು ಸುಮಾರು ಒಂದು ಎರಡು ಮೂರು ಸಾವಿರ ಜನ ಇದ್ದರು ಅನಿಸುತ್ತೆ, ಅಷ್ಟೊಂದು ಜನ ಇದ್ದರು.
ಎಲ್ಲ ಜನರ ಕೈಯಲ್ಲೂ ಫೋನು, ಜೊತೆಗೆ ಹಾಡು ಹೇಳೋರು ಹಾಡು ಹೇಳ್ತಾ ಇದ್ರು, ಅಮ್ಮನ ಆರಾಧಿಸೋರು ಆರಾಧಿಸ್ತಾ ಇದ್ರು, ಮಂತ್ರಗಳ ಪಠನೆ ಮಾಡೋರು ಮಾಡ್ತಾ ಇದ್ರು. ಎಲ್ಲರೂ ಕುತ್ಕೊಂಡು ಅದನ್ನು ನೋಡ್ತಾ ಇದ್ರು. ಕೆಳಗಡೆ ಮೆಟ್ಲ ಮೇಲೆ ಎಷ್ಟು ಜನ ಕೂತಿಯೋರೋ, ಹೊರಗಡೆ ಅಂದರೆ ಕೆಳಗೆ ಮೆಟ್ಲು ಇಳಿಯಕ್ಕೆ ಆಗಲ್ಲ ಅಂತ ವಯಸ್ಸಾಗಿರೋರು ಕೂಡ ಅಷ್ಟೇ ಜನ ನಿಂತ್ಕೊಂಡು ಅಮ್ಮನ ದರ್ಶನ ಮಾಡಿಕೊಂಡ್ರು. ಯಾರಿಗೆ ಈ ಭಾಗ್ಯ ಸಿಗುತ್ತೆ ಅಲ್ವಾ, ತೆಪ್ಪೋತ್ಸವದಿಂದ ಹಿಡಿದು ನೋಡುವಂಥ ಭಾಗ್ಯ. ತುಂಬಾ ಖುಷಿ ಆಯಿತು ಮಾತ್ರ. ಸ್ವಲ್ಪ ರಶ್ ಇರುತ್ತೆ ಇಂಥ ದಿನಗಳಲ್ಲಿ, ಆದರೆ ನೋಡಲಿಕ್ಕೆ ತುಂಬಾ ಖುಷಿ. ಎಲ್ಲ ಮುಗಿಸ್ಕೊಂಡು ನಾವು ಮೇಲ್ಗಡೆ ಬರೋಷ್ಟೊತ್ತಿಗೆ ಇಲ್ಲಿ ನೋಡಿ ಹತ್ತು ಇಪ್ಪತ್ತಾಗಿತ್ತು. ಹತ್ತು ಇಪ್ಪತ್ತಾದಾಗ ಗುರುಗಳು ವಾಪಸ್ ಹೋಗ್ಬಿಟ್ಟಿರ್ತಾರೆ. ಅಂದರೆ ಅವರ ನಿವಾಸ ಅಂತ ಏನಿರುತ್ತೋ ಅಲ್ಲಿಗೆ ಹೋಗಿರ್ತಾರೆ. ಆದರೆ ಇಲ್ಲಿ ಅರ್ಚಕರೇನಿದ್ದಾರೆ ಅವರು ಮತ್ತೆ ವಾಪಸ್ ಶಾರದಾಂಬೆನ ಮೇಲ್ಗಡೆ ಕರ್ಕೊಂಬರ್ತಾರೆ. ಕರ್ಕೊಂಬರೋಷ್ಟೊತ್ತಿಗೆ ಇಲ್ಲಿ ರಥೋತ್ಸವ ರೆಡಿಯಾಗಿರುತ್ತೆ. ಎಲ್ಲ ರೀತಿ ರಥಗಳನ್ನ ನೋಡಿರ್ತೀರ, ಆದರೆ ಇಲ್ಲೊಂಥರ ಸ್ಪೆಷಲ್ ರಥನೇ ಅಂತಲೇ ಹೇಳ್ಬೋದು. ತುಂಬ ಸಿಂಪಲ್ ಆಗಿತ್ತು, ಕ್ಯೂಟಾಗಿತ್ತು, ಲೈಟಿಂಗ್ಸ್ ಎಲ್ಲ ಹಾಕಿದ್ರು. ಸೊ ನೋಡಲಿಕ್ಕೆ ತುಂಬಾ ಚೆನ್ನಾಗಿತ್ತು. ಇದೊಂದು ಚಿಕ್ಕ ಬೈಟು, ಆ್ಯಕ್ಚುಲ್ ವಾಯ್ಸ್ ಕೊಡ್ತೀನಿ, ಕೇಳಿಸ್ಕೊಳ್ಳಿ. ಕೇಳಿಸ್ಕೊಂಡ್ರಿ ಅಲ್ವಾ? ಈ ನಾದಸ್ವರದಲ್ಲಿ ಒಂಥರ ಡಿವೈನ್ ಫೀಲ್ ಅಂತಲೇ ಹೇಳ್ಬೋದು. ರಾತ್ರಿ ಹನ್ನೊಂದು ಗಂಟೆ ಆದರೂ ನಮಗೆ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ, ಇಷ್ಟು ಬೇಗ ಟೈಮ್ ಆಯಿತಾ ಅಂತಲೂ ಅನ್ನಿಸ್ತು. ಸೊ ಇಲ್ಲಿಂದ ನಾ ತಾಯಿ ಇಡೀ ಊರನ್ನ ಒಂದು ರೌಂಡು ಹೋಗಿ ಬರ್ತಾರಂತೆ. ಅಂದರೆ ರಾಜಬೀದಿಗಳಲ್ಲಿ ಒಂದು ರೌಂಡು ರಥದ ಉತ್ಸವ ಕೂಡ ಆಗುತ್ತೆ. ಅದಾಗಿ ರಾತ್ರಿ ಮತ್ತೆ ಹನ್ನೊಂದು ಹನ್ನೊಂದುವರೆ ಅಷ್ಟೊತ್ತಿಗೆ ದೇವಿ ವಾಪಸ್ ಗುಡಿ ತುಂಬ್ತಾಳೆ. ಸೊ ಅಲ್ಲಿ ತನಕನೂ ನಾನು ವೀಡಿಯೋ ಮಾಡಿದ್ದೀನಿ. ಇಲ್ಲಿಂದ ಎಲ್ಲ ಜನ ಎಲ್ಲ ಹೊರಗೆ ಹೋಗ್ಲಿಕ್ಕೆ ಶುರು ಮಾಡ್ತಾರೆ. ಅಲ್ಲಿಂದ ನಿಮ್ಮನ್ನು ಯಾರೂ ಇಟ್ಕೊಳ್ಳಲ್ಲ, ಸೆಕ್ಯೂರಿಟಿ ಗಾರ್ಡ್ಗಳು ತಳ್ತಾ ಇರ್ತಾರೆ, ಹೋಗಿ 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 ಅಂತ. ಯಾಕಂದರೆ ಮೇನ್ ಗೇಟ್ ಕ್ಲೋಸ್ ಆಗುತ್ತೆ ಅಂತ ಹೇಳ್ತಿರ್ತಾರೆ. ಸೊ ಎಲ್ಲ ಜನ ಹೋಗೋಷ್ಟೊತ್ತಿಗೆ ತಾಯಿ ಒಂದು ರೌಂಡ್ ಇಡೀ ದೇವಸ್ಥಾನವನ್ನು ಅಡ್ಡಾಡ್ಕೊಂಡು, ಅಂದರೆ ಊರನ್ನೆಲ್ಲ ಸುತ್ತಾಡ್ಕೊಂಡು ವಾಪಸ್ ಬಂದೇ ಬಿಡ್ತಾಳೆ. ಸೊ ಈ ರೀತಿಯಾಗಿ ಅಮ್ಮನ ನಾವು ಕಳಿಸ್ತಾ ಹಿಂದೆ ನಾವು ಎಲ್ಲ ಹೋದ್ವಿ, ಹೊರಗಡೆ ವೇಟ್ ಮಾಡ್ತಾ ಇದ್ವಿ. ಅಷ್ಟೊತ್ತಿಗೆ ಕ್ವಿಕ್ಕಾಗಿ ಒಂದು ಅರ್ಧ ಗಂಟೆಯಲ್ಲೇ ಅದು ವಾಪಸ್ ದೇವರು ಗುಡಿ ತುಂಬಿಕೊಳ್ಳುವಂಥ ಸನ್ನಿವೇಶ ಕೂಡ ನಾವು ನೋಡಿದ್ವಿ. ತುಂಬಾ ಚೆನ್ನಾಗಿತ್ತು.
ಇಲ್ಲಿಂದ ನಾವು ಅವತ್ತು ನೈಟ್ ಅಲ್ಲೇ ಹಾಲ್ಟ್ ಮಾಡಿದ್ವಿ, ಸ್ವಲ್ಪ ರೆಸ್ಟ್ ಆಗುತ್ತೆ ಅಂತ, ಇಲ್ಲಾಂದರೆ ಕಂಟಿನ್ಯೂಸ್ ಜರ್ನಿ ಆಗುತ್ತೆ ಅಂತ. ಮಾರನೇ ದಿನ ಮತ್ತೆ ನಾವು ಬೆಳಗ್ಗೆ ಎದ್ಬಿಟ್ಟು ರೆಡಿಯಾಗಿ ನಮ್ಮ ಈ ಹಾಲಿಡೇ ವೆಕೇಷನ್ ಜರ್ನಿ ಏನಿತ್ತು ಅದನ್ನು ಕಂಟಿನ್ಯೂ ಮಾಡಿದ್ವಿ. ಸೊ ನೆಕ್ಸ್ಟ್ ಡೇ ನಾವು ಎಲ್ಲಿ ಹೋದ್ವಿ, ಏನು ಮಾಡಿದ್ವಿ, ಅಥವಾ ಶೃಂಗೇರಿಯಲ್ಲೇ ಇದ್ವಾ, ನೆಕ್ಸ್ಟ್ ಡೇ ನಾವು ಯಾವ್ಯಾವ ಜಾಗ ನೋಡ್ಕೊಂಬಂದ್ವಿ, ಇದೆಲ್ಲ ನಿಮಗೂ ನೋಡಬೇಕು ಅಂತ ಕ್ಯೂರಿಯಾಸಿಟಿ ಇದೆ ಅಲ್ವಾ? I hope ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಗೊತ್ತಲ್ವಾ ಏನು ಮಾಡಬೇಕು ಅಂತ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನಾನು ನಿಮಗೆ ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿ ತನಕ ವೆಯ್ಟ್ ಮಾಡ್ತಾಯಿರಿ. Miss you all. See you soon. Take care. Bye.